ಮನಿ ಡಬ್ಲಿಂಗ್ ಪ್ರಕರಣದಲ್ಲಿ ಪೊಲೀಸರಿಂದಲೇ ಪೊಲೀಸರನ್ನ ಹುಡುಕಾಟ ನಡೆಸುತ್ತಿರುವಂತಹ ವಿಚಿತ್ರ ಪ್ರಕರಣ ಚಾಮರಾಜನಗರದಲ್ಲಿ ಸೆರೆಸಿಕ್ಕಿದ್ದು, ಬೇಲಿಯ ಎದ್ದು ಹೊಲವನ್ನ ಮೇಯ್ದ ರೀತಿ ಆರಕ್ಷಕ ಇಲಾಖೆ ತಲೆ ತಗ್ಗಿಸುವಂತಾಗಿದೆ. ಬರೋಬ್ಬರಿ 3.70 ಲಕ್ಷ ಹಣವನ್ನ ಪೀಕಿದ ನಾಲ್ವರ ಪೊಲೀಸರ ತಂಡ ಈಗ ತಲೆ ಮರೆಸಿಕೊಂಡಿದ್ದು, ತನ್ನ ಇಲಾಖೆಯ ಸಿಬ್ಬಂದಿಗಳಿಗಾಗಿ ಪೊಲೀಸರೇ ತಲೆ ಕೆಡಿಸಿಕೊಳ್ಳುವಾಗಿದೆ. ನಾಚಿಕೆಗೇಡಿನ ಸಂಗತಿ ಇದಾಗಿದ್ದು, 3 ತಿಂಗಳುಗಳ ಹಿಂದಷ್ಟೇ ಚಾಮರಾಜನಗರದ ಅನ್ಸಾರಿ ಎಂಬುವನಿಗೆ ತಮಿಳುನಾಡಿನ ಸಚ್ಚಿದಾನಂದ ಎಂಬ ಉದ್ಯಮಿ ಪರಿಚಯವಾಗಿ ನಮ್ಮಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರೆ ಕೆಲವೇ ದಿನಗಳಲ್ಲಿ ನೀವು ಹಾಕಿದ ಹಣವನ್ನ ಡಬಲ್ ಮಾಡಿಕೊಡಲಾಗುವುದು ಅಂತ ನಂಬಿಸಿ ಚಾಮರಾಜನಗರಕ್ಕೆ ಬರಲು ಆಹ್ವಾನ ನೀಡಿದ್ದಾನೆ ಅಂತ ತಿಳಿಯಲಾಗ್ತಾ ಇದೆ. ಅನ್ಸಾರಿ ಮಾತು ನಂಬಿದ ಸಚ್ಚಿದಾನಂದ 3 ಲಕ್ಷ ಹಣದೊಂದಿಗೆ ಚಾಮರಾಜನಗರಕ್ಕೆ ಬಂದಂತಹ ಸಂದರ್ಭದಲ್ಲಿ ಹೋಟೆಲ್ ಡೆಲ್ಲಿ ದರ್ಬಾರ್ನಲ್ಲಿ ಬಾಡಿಗೆ ಕೊಠಡಿ ಪಡೆದು ಅನ್ಸಾರಿಗಾಗಿ ಕಾಯ್ತಿದ್ದಂತಹ ವೇಳೆ ಪೊಲೀಸರೆಂದು ಕೊಠಡಿ ಪ್ರವೇಶಿಸಿದ ನಾಲ್ವರು ಇಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇದೆ, ನಿನ್ನನ್ನ ಬಂಧಿಸಿ ಪ್ರಚಾರ ಪಡಿಸಬೇಕಾಗ್ತದೆ ಅಂತ ಬೆದರಿಕೆ ಹಾಕಿ ಆತನ ಬಳಿಯಿದ್ದ 3 ಲಕ್ಷ ಹಣವನ್ನ ಕಿತ್ತುಕೊಳ್ಳುವ ಜೊತೆಗೆ ಇನ್ನೂ 1 ಲಕ್ಷ ಹಣ ಕೊಡುವಂತೆ ಧಮಕಿ ಹಾಕಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾದ ನಂತರ ಪ್ರಕರಣ ಸೂಕ್ಷ್ಮತೆ ಅರಿತ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಹೋಟೆಲ್ನಲ್ಲಿನ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸಿದಂತಹ ವೇಳೆ ಪೊಲೀಸ್ ಇಲಾಖೆಯ ಓರ್ವ ಅಧಿಕಾರಿ ಹಾಗೂ ಸಿಬ್ಬಂದಿ ಭಾಗಿಯಾಗಿರುವ ಕುರಿತು ಖಾತ್ರಿಯಾಗಿದೆ. ವಿಷಯ ತಿಳಿತಾ ಇದ್ದಂತೆ ಪಿಎಸ್ಐ ಅಯ್ಯನಗೌಡ, ಪೇದೆಗಳಾದ ಮಹೇಶ್, ಬಸವಣ್ಣ, ಮೋಹನ್ ತಲೆ ಮರೆಸಿಕೊಂಡಿದ್ದಾರೆ. ಸದ್ಯ ನಾಲ್ವರ ಬಂಧನಕ್ಕೆ ವಿಶೇಷ ತಂಡ ರಚಿಸಲಾಗಿದೆ. ವರದಿ ಶಿವಕುಮಾರ್, ಚಾಮರಾಜನಗರ.
Mendu News Network, ಸತ್ಯದ ಕನ್ನಡಿ.